ಹೇಳೋದಿಷ್ಟೇ, ನನ್ನ ಹುಟ್ಟುಹಬ್ಬದಲ್ಲಿ ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರಂತ ಮಂಜುನಾಥ್ ಗೌಡ್ರು ಒಂದು ಒಳ್ಳೆ ಸಜೆಷನ್ ಕೊಟ್ರು. ಎಲ್ಲೋ ತಿಂದು ಉಂಡು ಕೇಕ್ ಹಾಕೊಂಡು ನೀವು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂತೀರಾ, ಬೇಡ. ನೀವು ಪ್ರತಿ ವರ್ಷದಲ್ಲಿ ನೀವು ನಾನು ಏನೇ ಸಪೋರ್ಟ್ ಇದ್ರು ನಾನು ಫ್ರೀ ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ನೀವು ಜನಗಳನ್ನ ಕರೆಸಿ ಅವರಿಗೆ ಅನುಕೂಲ ಆಗೋ ರೀತಿನಲ್ಲಿ ಅವ್ರನ್ನ ನಮ್ಮ ಹಾಸ್ಪಿಟ್ಲ್ ಕಳಿಸಿ ನಾವು ಫ್ರೀ ಆಪರೇಷನ್ ಮಾಡಿ ನಿಮ್ಗೆ ಕಳಿಸ್ತೀವಿ. ಅದು ನೀವು ಜವಾಬ್ದಾರಿ ತಗೊಂಡು ನಿಮ್ ಜವಾಬ್ದಾರಿಯಿಂದ ನಾ ಕೆಲಸ ಮಾಡ್ಕೊಟ್ರೆ ಆ ಕತ್ಲಾಗಿರೋರು ಬೆಳಕಿಗೆ ಬರ್ತಾರೆ, ಒಂದು ಅವಕಾಶ ಮಾಡ್ಕೊಡಿ ಅಂತ ನಮ್ಮ ಮಂಜುನಾಥ್ ಗೌಡ್ರು ನಮ್ಗೆ ಮಾರ್ಗದರ್ಶನ ಕೊಟ್ರು. ಆದ್ರೆ ನಾನಾದ್ರೂ ಹೇಳೋದಿಷ್ಟೇ, ಇವತ್ತು ನನ್ಗಾದ್ರೂ ಮೊನ್ನೆ ನಾವು ಹುಟ್ಟುಹಬ್ಬದಲ್ಲಿ ಸಿರಪ್ಪಗೆ ಚೇರ್ ಹಾಕೊಡ್ರ ನಮ್ಗೊಂದು ಈ ಕತ್ಲಾಗಿರೋನ ಬೆಳಕ್ ನಾನು ತರ್ಲೇಬೇಕು ಈ ತಾಲೂಕಲ್ಲಿ ಅಂತನ ನಾವು ಯೋಚನೆ ಮಾಡಿದಾಗ ಇವತ್ತು ನಾವು ಪ್ರತಿ ಗ್ರಾಮ ಪಂಚಾಯತಿಗೂ ಇವತ್ತು ನಮ್ಮ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದಂತ ಮಂಜುನಾಥ್ ಗೌಡ್ರು ನಾನು ಅವಕಾಶ ಮಾಡಿಕೊಡ್ತೀನಿ, ಅದೆಷ್ಟೇ ಖರ್ಚು ಬಂದ್ರು ದಯವಿಟ್ಟು ಖರ್ಚು ಬಂದ್ರು ನಾನು ನಮ್ಮ ಇವ್ರ ಕಡೆಯಿಂದ ನಾನು ವ್ಯವಸ್ಥೆ ಮಾಡಿಸ್ಕೊಡ್ತೀನಿ. ನಿಮ್ ತಾಲೂಕಿನ ಜನ ಎಷ್ಟೇ ಜನ ಇದ್ರು ನಾನು ಆಪರೇಷನ್ ಮಾಡಿಸ್ಕೊಡ್ತೀನಿ, ನಿನ್ನ ಜವಾಬ್ದಾರಿ ತಗೊಂಡು ನಿನ್ ಕೆಲಸ ಮಾಡುವಂತ ಒಂದು ಮಾರ್ಗದರ್ಶನ ಕೊಟ್ರು. ಆ ಮಾರ್ಗದರ್ಶನದಲ್ಲಿ ನಾನು ಏನ್ ಇವತ್ತು ನಮ್ಮ ಆತ್ಮೀಯರು ಆದಂತ ಉಗ್ರೇಶಣ್ಣನವರ ಅಭಿಮಾನಿ ಬಳಗದವರು, ಆಗ ನನ್ನ ಸಹೋದರಿ ಯಶೋ ಮತ್ತೆ ಇನ್ನೊಬ್ಳು ವನಿತಾ, ಇವತ್ತು ಅವರೆಲ್ಲ ರಿಸ್ಕ್ ತಗೊಂಡು ಇವತ್ತು ಪ್ರತಿ ಗ್ರಾಮ ಪಂಚಾಯತಿಗೆ ಒಂದು ಟಾಮ್ ಹಾಕ್ಸಿ ಇವತ್ತು ಒಂದು 100 ಜನ ಒಂದು ಪ್ರತಿ ಗ್ರಾಮ ಪಂಚಾಯತಿಗೆ 100-120 ಜನ ಇವತ್ತು ಬಂದು ಕಣ್ಣು ಟೆಸ್ಟ್ ಮಾಡಿಸ್ಕೊಂಡು ಹೋಗೋಂತ ಒಂದು ಅವಕಾಶ ಮಾಡಿದ್ದಾರೆ. ಇವತ್ತು ಸಹ ನಿಮ್ಗೆ ಹೇಳೋದು ಇಷ್ಟೇ, ಪ್ರತಿಯೊಂದು ಯಾವುದೇ ಒಂದು ಖರ್ಚು ಇಲ್ಲದ ರೀತಿನಲ್ಲಿ ನಿಮ್ಗೆ ಆಪರೇಷನ್ ಮಾಡಿಸಿ ನಮ್ಮ ಮಂಜುನಾಥ್ ಗೌಡ್ರು ನಿಮ್ಮನ್ನು ಕರ್ಕೊಂಡೋಗಿ ಆಪರೇಷನ್ ಮಾಡಿಸಿ ಊಟ ತಿಂಡಿ ಖರ್ಚಿಂದ ಕರ್ಕೊಂಬಂದು ಇವತ್ತು ಎಲ್ಲಿಂದ ನಿಮ್ಗೆ ಕರ್ಕೊಂಡೋಗಿರ್ತಾರೋ ಅಲ್ಲಿ ಕರ್ಕೊಂಬಂದು ನಿಮ್ಗೆ ಆಪರೇಷನ್ ಮಾಡಿ ತಂದು ಬಿಡ್ತಾರೆ. ನಾವು ಇಲ್ಲಿಂದ ನಿಮ್ಮ ಊರುಗಳಿಗೆ ಮುಟ್ಸಕ್ಕೆ ನಾವು ಜವಾಬ್ದಾರಿ ತಗೊಂತೀವಿ. ಆ ದೆಸೆಯಿಂದನ ನೀವೆಲ್ಲರೂ ಇವತ್ತು ಯಾರು ಕತ್ಲಲ್ಲಿರೋ ಅಂತ ಅವಶ್ಯಕತೆ ಇಲ್ಲ. ಇವತ್ತು ಅದೇನೇ ಖರ್ಚು ಬಂದ್ರು, ಏನೇ ನಿಮ್ಗೆ ಊಟ ಉಪಚಾರದ ಏನೇ ಖರ್ಚು ಬಂದ್ರು ನಾವು ಜವಾಬ್ದಾರಿ ತಗೊಂತೀವಿ. ಇವತ್ತು ನಮ್ಮ ಅಭಿಮಾನಿಗಳು ಜವಾಬ್ದಾರಿ ತಗೊಂಡಿದ್ದಾರೆ. ಆ ದೆಸೆಯಿಂದನ ಇವತ್ತು ಇಡೀ ತಾಲೂಕಿಗೆ ಪ್ರತಿ ಒಂದು ವಾರ ಒಂದು ಗ್ರಾಮ ಪಂಚಾಯತಿ ವ್ಯವಸ್ಥೆ ಮಾಡುವಂತ ಒಂದು ಕಾರ್ಯಕ್ರಮ ನಮ್ಮ ಲಯನ್ಸ್ ಕ್ಲಬ್ ವತಿಯಿಂದ ಮತ್ತೆ ನಮ್ಮ ಏನು ಉಗ್ರೇಶಣ್ಣನವರ ಅಭಿಮಾನಿ ಬಳಗದಿಂದ ಇವತ್ತು ಎಲ್ಲರೂ ನಮ್ಮ ಆತ್ಮೀಯ ನನ್ನ ಸಹೋದರರಾದಂತ ಎಲ್ಲರೂ ಈ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದಾರೆ. ಇದು ಉಪಯೋಗ ಆಗ್ಬೇಕು. ಯಾಕೆಂದ್ರೆ ಶ್ರೀಮಂತರು 50,000 ಆಗ್ಲಿ, ಲಕ್ಷ ಆಗ್ಲಿ, ಅವ್ರು ಹೋಗಿ ಎಲ್ಲಾದ್ರೂ ಹೋಗಿ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿಗೆ, ಬೆಂಗಳೂರಾಗ್ಲಿ ಎಲ್ಲೋ ಒಂದ್ ಕಡೆ ತೋರಿಸಿ ಅವ್ರು ಆಪರೇಷನ್ ಮಾಡ್ಕೊಂಡ್ ಬರ್ತಾರೆ. ಇವತ್ತು ನಮ್ಮ ನಮ್ಮ ಹಳ್ಳಿಗಾಡಿನ ಪ್ರದೇಶದಲ್ಲಿ ಇವತ್ತು ನಾವು 5,000 ಕೊಟ್ಟು ಆಪರೇಷನ್ ಮಾಡ್ಸಕ್ಕೂ ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿ ಇವತ್ತು ನಾವು ನಿರ್ಮಾಣ ಆಗೈತೆ. ಯಾಕೆಂದ್ರೆ ನಮ್ಮಲ್ಲಿ ಒಳ್ಳೆ ಬೆಳೆ ಇಲ್ಲ, ನೀರಿಲ್ಲ. ಆ ಪರಿಸ್ಥಿತಿ ಇವತ್ತು ನಾವು ರೈತರು ಎಲ್ಲ ಬಹಳ ಬಡತನಕ್ಕೆ ಬಂದಿದ್ದೀವಿ. ಆ ದೆಸೆಯಿಂದ ನಾವು ಏನ್ ನಮ್ಮ ಮುಖಂಡರುಗಳು ಜವಾಬ್ದಾರಿ ತಗೊಂಡು ನಿಮ್ಗೆ ಆಪರೇಷನ್ ಮಾಡಿಸಿ ತಂದು ಬಿಡ್ತಾರೆ. ಇದನ್ನ ಪ್ರತಿ ಗ್ರಾಮ ಪಂಚಾಯತಿನಲ್ಲಿ ನೀವು ಸದುಪಯೋಗ ಪಡಿಸ್ಕೋಬೇಕು. ನಾನು ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಕೈ ಮುಗ್ದು ಹೇಳ್ತೇನೆ, ಯಾವುದೋ ತೊಂದರೆ ಆಗದ ರೀತಿನಲ್ಲಿ. ಯಾಕೆಂದ್ರೆ ನಾನು ಒಂದು ಸ್ವಲ್ಪ ಸ್ವಾರ್ಥ, ಯಾಕೆಂದ್ರೆ ನನ್ನ ಕೊಟ್ಟ ಪಂಚಾಯತಿನಲ್ಲಿ ನಾನು ಯಾಕೆ ಫಸ್ಟ್ ಮಾಡಿಸ್ಬಾರ್ದು? ಈಗ ಟೌನ್ ಅಲ್ಲಿ ಆದ್ರೆ ಯಾರೋ ಹಾಸ್ಪಿಟ್ಲ್ಗಳು ಇರ್ತಾರೆ, ಎಲ್ಲೋ ಒಂದ್ ಕಡೆ ಅವ್ರು ತೋರಿಸ್ಕೊಂಡು ಹೋಗ್ತಾರೆ. ಆ ಸ್ವಾರ್ಥದಿಂದ ನಾನು ಸಹ ನಮ್ಮ ಮಂಜುನಾಥ ಗೌಡ್ರಿಗೆ ಹೇಳಿ, ಇಲ್ಲ ಸರ್, ನನ್ನ ಕೊಟ್ಟ ಪಂಚಾಯತಿ ನಮ್ಮ ಸ್ವಂತ ಪಂಚಾಯತಿ, ನಾನು ನಮ್ಮ ಪಂಚಾಯತಿಗೆ ಊರ್ ಬರೋದು ಆದ್ಲೂರು, ಆ ದೆಸೆಯಿಂದ ನಾನು ಕೊಟ್ಟ ಪಂಚಾಯತಿನೇ ಮೊದಲನೇದೇ ಕೊಟ್ಟ ಪಂಚಾಯತಿಯಲ್ಲಿ ಮಾಡ್ತೇನೆ, ಆಮೇಕಿಂದ ನೆಕ್ಸ್ಟ್ ಬೇರೆ ಪಂಚಾಯತಿಗೆ ಹೋಗೋಣ ಅಂತ ಅವ್ರು ನಾವು ಕೇಳಿದಾಗ, ಆಯ್ತಪ್ಪ, ಇಲ್ಲ ನೀನ್ ಫಸ್ಟ್ ಕೊಟ್ಟ ಪಂಚಾಯತಿಯಲ್ಲೇ ಮಾಡಿಸು ಅಂತ ಹೇಳಿದ್ದಾರೆ. ಆ ದೆಸೆಯಿಂದ ನನಗೆ ಆಸೆ, ಯಾಕೆಂದ್ರೆ ಈ ತಾಲೂಕಲ್ಲಿ ಕತ್ಲಲ್ಲಿರೋನ್ನ ಬೆಳಕಿಗೆ ತಂದು ಕೊಡ್ಬೇಕು ಎಂಬುದು ಒಂದು ಆಸೆ ನನಗಿದೆ. ಆ ಆಸೆ ನಮ್ ಕೈ ಜೋಡಿಸಿದ್ದಾರೆ ಮಂಜುನಾಥ್ ಗೌಡ್ರು. ನಮ್ಮ ಆತ್ಮೀಯ ವೇದಿಕೆ ಮೇಲಿರುವ ಎಲ್ಲ ಲಯನ್ಸ್ ಕ್ಲಬ್ ವತಿಯಿಂದ ಏನು ಎಲ್ಲಾ ಡೈರೆಕ್ಟರ್ಗಳಿದ್ದಾರೆ, ಮತ್ತೆ ಏನು ಬಡವರ ಮಕ್ಕಳಿಗೆ ಒಂದು ಸ್ಕೂಲಲ್ಲಿ, ಒಂದು PU ಕಾಲೇಜಲ್ಲಿ ಇವತ್ತು ಲಯನ್ಸ್ ಕ್ಲಬ್ ವತಿಯಿಂದ ಇವತ್ತು 5 ಕಂಪ್ಯೂಟರ್ ಕೊಡ ಅಂತ ಒಂದು ತೀರ್ಮಾನ ತಗೊಂಡಿದ್ದಾರೆ. ಇವತ್ತು 13ನೇ ತಾರೀಕು ಒಂದು ಬಡವರ ಮಕ್ಕಳು, ಇವತ್ತು ಶ್ರೀಮಂತರ ಮಕ್ಕಳು ಕಂಪ್ಯೂಟರ್ ತಂದು ಮನೆಗೆ ಕಲಿಕೆ ಕಲ್ಕೊಂತಾರೆ. ಆದ್ರೆ ಈ ಬಡವರ ಮಕ್ಳು ಯಾರೂನು ಮನೆಗೆ ಹೋಗಿ 60,000 70,000 ತಂದು ಒಂದು ಕಂಪ್ಯೂಟರ್ ತಂದು ಇಕ್ಕಣಕ್ಕಾಗಲ್ಲ. ಆ ದೆಸೆಯಿಂದ ಇವತ್ತು ನಮ್ಮ ಸಿರಾ IB circle ಅಲ್ಲಿ ಇರೋಂತ PU ಕಾಲೇಜಲ್ಲಿ ಇವತ್ತು 5 6 ಸರ್ ಕೊಡ್ತಿರೋದು, 5 ಒಂದು ಕಂಪ್ಯೂಟರ್ ಕೊಡೋಂತ ತೀರ್ಮಾನ ನಮ್ಮ ಲಯನ್ಸ್ ಕ್ಲಬ್ ಅಲ್ಲಿ ತಗೊಂಡಿದ್ದೀವಿ.
ಐದು ಐದು ಕೊಡ್ತಾ ಇದ್ದೀವಿ.
ಈಗ ಹೊಸದಾಗಿ ಈ ಲಯನ್ಸ್ ಕ್ಲಬ್ ಈ ಶಿರಾದಲ್ಲಿ ಮೊನ್ನೆ ಈಗ 13ನೇ ತಾರೀಕು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ.
13ನೇ ತಾರೀಕು.
ಆ ಉದ್ಘಾಟನೆಗೆ ಮುಂಚೆಗೆನೆ ನಾವು ಇದೆಲ್ಲ ಕಾರ್ಯಕ್ರಮನ ಮಾಡಿ 13ನೇ ತಾರೀಕು ಉದ್ಘಾಟನೆ ಮಾಡ್ತಾ ಇದೀವಿ. ಅವತ್ತು ಸಹ ನಮ್ಮ ಯಾರು ಇದ್ರು ಎಲ್ಲ ನಮ್ಮ ಆತ್ಮೀಯರು ಸ್ನೇಹಿತರು ನೀವೆಲ್ಲ ಬರ್ಬೇಕು ಅಂತೆಲ್ಲ ಅದು ನಾನಾದ್ರೂ ಹೇಳ್ತಾ.